ಇತ್ತೀಚೆಗೆ ಕಾರ್ಹುಣ್ಣಿಮೆಯ ಹೊನ್ನುಗ್ಗಿಯ ದಿನದಂದು ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘ ಹಾಗೂ ಅಖಿಲ ಭಾರತ ಗಾಣಿಗ ವಿದ್ಯಾ ಹಾಗೂ ಉದ್ಯೋಗವರ್ಧಕ ಟ್ರಸ್ಟ್ ಗದಗ್ ಇವರ ಸಹಯೋಗದಲ್ಲಿ ಹೊಂಬಳ ಗ್ರಾಮದಲ್ಲಿ ಇರುವ ಶ್ರೀ ಗಾಣದಮ್ಮ ದೇವಿಗೆ ಪೂಜಾ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಎತ್ತುಗಳಿಗೆ ಪೂಜೆ ಮಾಡುವ ಮುಖಾಂತರ ನೆರವೇರಿತು. ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲಾ ಗಾಣಿಗ ಸಮಾಜದ ಅಧ್ಯಕ್ಷರಾದ ಬಸವರಾಜ್ ಬಿಂಗಿ ದಂಪತಿಗಳು, ಅಂದಪ್ಪ ಬಿಂಗಿ ದಂಪತಿಗಳು, ಮುರುಗೇಶ್ ಬಡ್ನಿ ದಂಪತಿಗಳು, ಡಾಕ್ಟರ್ ಜಯಕುಮಾರ್ ಬ್ಯಾಳಿ ದಂಪತಿಗಳು, ಹೊಳೆ ಆಲೂರದ ಮಹಾಬಳೇಶ್ವರ ಗಾಣಿಗರ ದಂಪತಿಗಳು, ಹೊಂಬಳದ ಎಕ್ಲಾಸಪುರ ಮತ್ತು ಮಹಾಂತೇಶ್ ಹಸಬಿ ದಂಪತಿಗಳು, ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ರಾಜ್ಯಾಧ್ಯಕ್ಷರಾದ ಮಹಾಂತೇಶ್ ವಿ ಚೋಳಚಗುಡ್ಡ ಅವರು ಮತ್ತು ರವಿಚಂದ್ರ ದೊಡ್ಡಿಹಾಳ್ ದಂಪತಿಗಳು, ಜಿ ಎಸ್ ಗಾಣಿಗೇರ್, ಈರಣ್ಣ ಗಲಾಟೆ, ಶಿವಪುತ್ರ ಕಣಗಿ ಮತ್ತು ಚಿತ್ರದುರ್ಗದಿಂದ ಶ್ರೀಮತಿ ಕೆ ಸಿ ವೀಣಾ ಮಹಿಳಾ ಮಂಡಳಿಯ ಸದಸ್ಯರು, ದಾವಣಗೆರೆಯ ಶ್ರೀಮತಿ ರತ್ನಾ ಸಿದ್ದೇಶ್ ಮಹಿಳಾ ಮಂಡಳಿಯ ಸದಸ್ಯರು, ಕೊಪ್ಪಳ ಜಿಲ್ಲೆಯ ಮಲ್ಲಮ್ಮ ಗೊಂದಿ ಹಾಗೂ ವಿಶೇಷ ಅತಿಥಿಯಾಗಿ ಗಾನಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಪಿ ಎಚ್ ಡಿ ಪದವೀಧರಾದ ಕುಮಾರಿ ಮೇಘನಾ ಇವರು ಭಾಗವಹಿಸಿದ್ದರು.
ಈ ತಾಲೂಕು, ಜಿಲ್ಲಾ ಮತ್ತು ಆ, ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಅವರಿಗೆ ಬೇರೆ ಏನಾದರೂ ಉದ್ಯೋಗವನ್ನ ಮಾಡಿಕೊಡ್ಬಹುದಲ್ಲ.
ಅಷ್ಟೇ ಅಲ್ಲದೆ ಗದಗ ಮತ್ತು ಹೊಂಬಳ ಗ್ರಾಮದಿಂದ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿ ಶ್ರೀ ಗಾಣದಮ್ಮ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.